ಬಹುದಿನದ ಬೇಡಿಕೆ ಕಾವೇರಿಯ ಕುಡಿಯುವ ನೀರಿನ ಯೋಜನೆಯ ಇವತ್ತು ಏನು ಕೋರ್ಟ್ನಲ್ಲಿ ನಡ್ತಕ್ಕಂಥ ತಕರಾರು, ಅದನ್ನ ಇವತ್ತು ಕಾನೂನನ್ನ ಮೀರಿ ಇವತ್ತು ತಮಿಳುನಾಡಿಗೆ ನೀರನ್ನು ಬಿಡ್ತಾ ಇರೋದನ್ನು ಖಂಡಿಸಿ ಇವತ್ತು ಕನ್ನಡ ಪರ ಸಂಘಟನೆ ಮತ್ತು ರೈತ ಪರಗಳ ಸಂಘಟನೆಗಳು ಕರೆದಿರುವಂಥ ಬೆಂ ಬೆಂ ಬಂದ್ಗೆ ಇವತ್ತು ಜಯ ಕರ್ನಾಟಕ ಸಂಘಟನೆ ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸ್ತದೆ. ಯಾಕಂದ್ರೆ ಪದೇ ಪದೇ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಈಗ ಈಗಾಗಲೇ ನಮಗೆ ಕುಡಿಕ್ ನೀರಿಲ್ಲ, ನಮ್ಮ ಮನೆಯಲ್ಲೇ ಕುಡಿಕ್ ನೀರಿಲ್ಲಾರ್ದಾಗ ಇನ್ನೊಬ್ಬರ ಮನೆ ಕುಡಿಕ್ ನೀರು ಕೊಡುವಂಥ ಪರಿಸ್ಥಿತಿ ನಮ್ಮದಾಗಿದೆ. ಹಾಗಾಗಿ ಇದು ಕಾವೇರಿ ನಮ್ಮ ಹಕ್ಕು. ಅದ್ರ ಜೊತೆ ಇನ್ನೊಂದೇನಪ್ಪಾ ಅಂದ್ರೆ ಬಹುದಿನದ ಬೇಡಿಕೆ ಮಹದಾಯಿಯ ಯೋಜನೆ. ಇವತ್ತು ಕಾವೇರಿ ನದಿ ಆಗಿರ್ಬೋದು, ಮಹದಾಯಿ ಆಗಿರ್ಬೋದು, ಎಲ್ಲವೂ ಸಹ ಕರ್ನಾಟಕದಲ್ಲಿ ಹುಟ್ಟರು ಸಹ ಇವತ್ತು ಕರ್ನಾಟಕಕ್ಕೆ ನೀರು ಸಿಗ್ತಾ ಇಲ್ಲ. ಹಾಗಾಗಿ ನಾವು ಏನ್ ಮಾಡ್ತಾ ಇದೀವಿ ಇವತ್ತು ಅಂತ ಕೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಅವರು ಮಧ್ಯಸ್ಥಿಕೆ ವಹಿಸಿ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಇವತ್ತು ಆಯಾ ಸಂಸದರ ಒಂದು ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಜಯ ಕರ್ನಾಟಕ ಸಂಘಟನೆ ಇವತ್ತು ಮಾಡ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಏನು ಸಂಸದರ ಪೈಕಿ ಇಪ್ಪತ್ತೈದು ಸಂಸದರು ಇವತ್ತು ಬಿಜೆಪಿ ಪಕ್ಷದವರಿದ್ದಾರೆ. ಕೇಂದ್ರದಲ್ಲಿ ಸಹ ಒಂದು ಬಿಜೆಪಿ ಪಕ್ಷ ಒಂದು ಆಡಳಿತದಲ್ಲಿರೋದ್ರಿಂದ ಎಲ್ಲಾ ಸಂಸದರು ಇವತ್ತು ಕರ್ನಾಟಕ ರಾಜ್ಯದ ಸಂಸದರು ಒಂದು ಒಂದು ಒತ್ತಾಯನ ಅವ್ರ ಮೇಲೆ ಹೇರ್ಬೇಕು ಅಂತೇಳಿ ಇವತ್ತು ನಾವು ಇವತ್ತು ನಾವು ಎಂ ಪಿ ಕಚೇರಿಗೆ ಅವನ್ನ ಶಾಂತಿಯುತವಾದ ಹೋರಾಟದ ಮುಖಾಂತರ ಮುತ್ತಿಗೆ ಹಾಕ್ತಾ ಇದೀವಿ. ಇದೇ ಸಹ ಹಿಂಗೆ ಮುಂದೆ ನಡೆದರೆ ಉಗ್ರವಾದ ಸ್ವರೂಪದ ಹೋರಾಟ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.